ಸರ್, ಈಗ ಮತ್ತೆ ರಾಜ್ಯದಲ್ಲಿ ಹಾಲಿನ ದರ ಏರಿಕೆ ಮತ್ತೆ ಚರ್ಚೆ ಮುನ್ನೆಲೆಗೆ ಬಂದಿದೆ ಸರ್.
ಸೊ ಮೊನ್ನೆ ರಾಮನಗರ ರಾಮನಗರದಲ್ಲಿ ಜಿಲ್ಲೆಯಲ್ಲಿ ಮಾಗಡಿಯಲ್ಲಿ ಆದಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು, ರೈತರ ಪರ ಯಾವತ್ತೂ ಚಿಂತನೆ ಇರ್ತಕ್ಕಂಥ ಮುಖ್ಯಮಂತ್ರಿ ಸನ್ಮಾನ್ಯ Siddaramaiah ನವರು, ಸೊ ನಮ್ಮ ಸಹಕಾರ ಸಚಿವರು ಮತ್ತು ಅಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಕೆ ಎಮ್ ಎಫ್ನ ನಮ್ಮ ಸೀನಿಯರ್ ಡೈರೆಕ್ಟರ್ಸ್ಗಳು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ರೈತರ ಬೇಡಿಕೆ ಇದೆ. ಸೊ ಹಾಲಿನ ದರ ಜಾಸ್ತಿ ಮಾಡಬೇಕು ಅನ್ನೋದು ಈ ರಾಜ್ಯದ ಇಪ್ಪತ್ತೇಳು ಲಕ್ಷ ಏನು ಹಾಲು ಉತ್ಪಾದಕರಿದ್ದಾರೆ, ಎಲ್ಲ ರೈತರ ಬೇಡಿಕೆ ಇದೆ. ಆ ಬೇಡಿಕೆನ ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದೀವಿ. ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಹೇಳಿದ್ದಾರೆ, ಸೊ ಕೆ ಎಮ್ ಎಫ್ ಮತ್ತು ಎಲ್ಲ ಒಕ್ಕೂಟದ ಅಧ್ಯಕ್ಷರನ್ನ ಕರೆದು ಒಂದು ಸಭೆ ಮಾಡಿ ನಾನು ತೀರ್ಮಾನ ಮಾಡ್ತೀವಿ ಅಂತೇಳಿ. ಸೊ ನಾನು ಈ ಬೇಡಿಕೆನ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಏನು ತೀರ್ಮಾನ ಮಾಡ್ತಾರೆ ನಾನು ನಿಮಗೆ ಹೇಳಿ ತಿಳಿಸ್ತೀನಿ.
ಸರ್, ಈಗ ಜನರಿಗೆ ಹೊರೆ ಆಗೋದಿಲ್ವಾ ಅಂತ? ಕಳೆದ ಬಾರಿ ಅಂದ್ರೆ ಈಗ ಒಂದು ಮೂರ್ನಾಲ್ಕು ತಿಂಗಳು ಅನ್ಸುತ್ತೆ ಬಹುಶಃ, ಅಂದ್ರೆ ಈಗ ಕ್ವಾಂಟಿಟಿಯನ್ನ ಜಾಸ್ತಿ ಮಾಡಿ ರೇಟನ್ನು ಕೂಡ ಜಾಸ್ತಿ ಮಾಡಿದ್ರೆ ಹೊರೆ ಆಗಲ್ವಾ ಅಂತ ಇದು?
ನಾವು ಕ್ವಾಂಟಿಟಿ ಜಾಸ್ತಿ ಮಾಡಿದ್ದು ಹೊರೆ ಆಗಲ್ಲ. ನಾವು ಐವತ್ತು ಎಮ್ ಎಲ್ ಜಾಸ್ತಿ ಮಾಡಿದ್ದೀವಿ, ಐವತ್ತು ಎಮ್ ಎಲ್ ಮಾತ್ರ ನಾವು ಅದರ ಹಣವನ್ನು ತಗೊಂಡಿದ್ದೀವಿ. ನಾವೇನು ಅದ್ರ ಜಾಸ್ತಿ ತೊಗೊಂಡಿಲ್ಲ, ಒಂದು ಪೈಸಾನೂ ಜಾಸ್ತಿ ತೊಗೊಂಡಿಲ್ಲ. ಸೊ ಹಾಗಾಗಿ ನಾವು ಐವತ್ತು ಎಮ್ ಎಲ್ ಜಾಸ್ತಿ ಮಾಡಿದ್ದಕ್ಕೆ ಏನು ಗ್ರಾಹಕರಿಗೆ ಹೊರೆ ಆಗಿಲ್ಲ. ಸೊ ಅದರ ಸಾಧಕ ಬಾಧಕವನ್ನು ಸನ್ಮಾನ್ಯ ಮುಖ್ಯಮಂತ್ರಿಯವರು ಕರೆದಂಥ ಸಭೆಯಲ್ಲಿ ನಾವು ಅದನ್ನು ಚರ್ಚೆ ಮಾಡ್ತೀವಿ. ಅದನ್ನು ಜ ರೇಟ್ ಜಾಸ್ತಿ ಮಾಡಬೇಕಾ ಬೇಡವಾ ಅನ್ನೋದು ಸನ್ಮಾನ್ಯ ಮುಖ್ಯಮಂತ್ರಿಯವರು ತೀರ್ಮಾನ ಮಾಡ್ತಾರೆ.
ಸರ್, ಸದ್ಯಕ್ಕೆ ಈಗ ಪ್ರತಿ ಲೀಟರ್ಗೆ ಎಷ್ಟು ಒಂದು ಪ್ರಪೋಸಲ್ನ ಇಟ್ಟಿದ್ದೀರಾ ದರ ಏರಿಕೆಗೆ ಅಂತ?
ಸೊ ಇವತ್ತು ರೈತರ ಬೇಡಿಕೆ ಐದು ರೂಪಾಯಿ ಇದೆ. ಐದು ರೂಪಾಯಿ ಕೊಡಬೇಕು ಅನ್ನೋದು ರೈತರ ಬೇಡಿಕೆ ಇದೆ. ಆ ರೈತರ ಬೇಡಿಕೆ ಏನಿದೆ ಆ ಬೇಡಿಕೆನ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಡ್ತೀವಿ ನಾವು. ಸನ್ಮಾನ್ಯ
ಸಭೆ ಯಾವಾಗ ಅಂತ ಸರ್?
ಸನ್ಮಾನ್ಯ ಮುಖ್ಯಮಂತ್ರಿ ತೀರ್ಮಾನ ಮಾಡಬೇಕಾಗುತ್ತೆ. ಸರ್, ಮುಖ್ಯಮಂತ್ರಿ ಅವರು ಯಾವತ್ತು ಸಭೆಯನ್ನು ಕರೀತಾರೆ ನಾನು ನಿಮಗೆ ತಿಳಿಸ್ತೀನಿ.